ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಎಲ್ರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ, ಕೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಓಡಿಕೊಂಡೇ ಕೆಳಗೆ ಬಂದ ಪ್ರಾರ್ಥನಾ ಲ್ಯಾಂಡ್ಲೈನಿಂದ ಕಾಲೇಜಿನ ಆಫೀಸ್ ರೂಮ್ಗೆ ಕಾಲ್ ಮಾಡಿ ತಾನು ಬರುವುದು ಬಹುಶಃ ಇನ್ನೂ ಒಂದು ಗಂಟೆ ಲೇಟು ಆಗಬಹುದು ಎಂದು ತಿಳಿಸಿದಳು. ಅವರಿಗೆ ವಿಷಯ ತಿಳಿಸಿದವಳೇ ಮೇಲೆ ಬಂದಳು. ತಾತ, ಸರ್ ಎದ್ದ ಕೂಡಲೇ ಗಂಜಿ ಕೊಡೋಣ, ಮತ್ತೆ ಮಾತ್ರೆ ನುಂಗ್ಬೇಕಲ್ಲ ಅವರು. ಹೌದವ್ವ, ನೀನು ಹೇಳೋದು ಸರಿಯಾಗದೆ, ನಾನು ಗಂಜಿ ಮಾಡಿ ತಕಬತ್ತೀನಿ ಎಂದು ಹೇಳ ಹೊರಟರು ರಂಗಜ್ಜ. ನೀವಿಲ್ಲೇ ಕೂತಿರಿ ತಾತ, ನಾನು ಗಂಜಿ ಮಾಡಿ ತಕಬತ್ತೀನಿ ಎಂದು ಹೊರಟಳು. ನಾನೂ ಬತ್ತೀನಿ ಇರು ಪುಟ್ಟ, ಚಂದ್ರಪ್ಪ ಹೆಂಗೂ ಮಲಗವ್ರಲ್ಲ, ನಿಂಗೆ ಇಲ್ಲಿ ಹೊಸದಲ್ವಾ ತಿಳಿಯಾಕಿಲ್ಲ, ಒಂದ್ಸಲ ತೋರಿಸ್ಬಿಡ್ತೀನಿ ಬಾ. ಇಬ್ಬರು ಅಡುಗೆ ಮನೆಯತ್ತ ಮುಖ ಮಾಡಿದರು. ಹೋಗುವಾಗ ಶರಶ್ಚಂದ್ರನನ್ನ ಒಂದು ಸಲ ನೋಡುವುದು ಮರೆಯಲಿಲ್ಲ ಪ್ರಾರ್ಥನಾ. ಮಲಗವ್ರೆ, ಮಲಗಿರಲಿ ಪಾಪ, ಏನೇನೋ ಕನ್ವರ್ಸ್ಕಂಡೇ ಅವರೇ ನಿದ್ದೆಲುವೆ. ಅರ್ಧ ಗಂಟೇಲಿ ಎಲ್ಲ ಸರೋದ್ರೆ ಸಾಕಪ್ಪ ದೇವ್ರೇ, ಮೇಲೆ ನೋಡಿ ಬೇಡಿಕೊಂಡಳು. ನೋಡು ಪುಟ್ಟಮ್ಮ, ಎಲ್ಲ ಎಲ್ಲೆಲ್ಲಿದೆ ಹೇಳ್ತೀನಿ ನಿಂಗೆ. ಇಲ್ಲದಲ್ಲ ಇದು ರವಾ, ಉಪ್ಪು ಎಲ್ಲ ಹೇಳಿದರು ರಂಗಜ್ಜ. ಇಷ್ಟು ದೊಡ್ಡದಾಗದಲ್ಲ ಅಡುಗೆ ಮನೆ ತಾತ, ಯಪ್ಪ ಯಾಪಾಟಿ ಚಂದಾಗದೆ, ಫಳ ಫಳ ಅಂತದೆ. ಇಂಥ ಅರಮನೆ ಅಡುಗೆ ಮನೆ ನಾನು ನನ್ನ ಜೀವನದಲ್ಲೇ ನೋಡಿರಲಿಲ್ಲ ದೇವ್ರೇ. ರಂಗಜ್ಜನ ಮುಖವನ್ನೊಮ್ಮೆ ಗ್ಯಾಸ್ ಒಲೆಯನ್ನೊಮ್ಮೆ ನೋಡಿದಳು. ತಾತ, ನನಗೆ ಗ್ಯಾಸ್ ಹಚ್ಚಕ್ಕೆ ಭಯ, ರೂಢಿ ಇಲ್ವಲ್ಲ ಅದಕ್ಕೆಯ. ನಾನು ಮಾಡ್ತೀನಂದರೆ ಕೇಳಿಯಾ, ಬಾ ಹಚ್ಚಿಕೊಡ್ತೀನಿ. ಗ್ಯಾಸ್ ಹಚ್ಚಿಕೊಟ್ಟರು. ಪಟಪಟನೆ ದಾವಣಿಯನ್ನು ಸೊಂಟಕ್ಕೆ ಸಿಕ್ಕಿಸಿ ರವೆ ಗಂಜಿ ತಯಾರಿಸಲು ನಿಂತಳು ಪ್ರಾರ್ಥನಾ. ಒಂದು ಬಾಣಲೆ ಇಟ್ಟು ಸ್ವಲ್ಪ ತುಪ್ಪ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಹಾಕಿ ರವೆ ಹಾಕಿದಳು. ಅದು ಹುರಿದ ನಂತರ ನೀರು ಹಾಕಿ ಕುದಿಸಿದಳು. ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿ ಲಿಂಬೆ ರಸ ಹಾಕಿದಳು. ಅವಳ ಚುರುಕುತನಕ್ಕೆ ರಂಗಜ್ಜ ಬೆರಗಾಗಿ ಹೋದರು. ಏಟ್ ಬೇಗ ಮಾಡ್ಬಿಟ್ಟೆ ಪುಟ್ಟಮ್ಮ, ಹಿಂಗೆ ಗಂಜಿ ಮಾಡೋದು ನಂಗೆ ಗೊತ್ತೇ ಇರಲಿಲ್ಲ ಕಣವ್ವ. ಹ್ಞೂ ತಾತ, ನಮ್ಮಜ್ಜಮ್ಮಂಗೆ ಜ್ವರ ಬಂದಾಗ ನಾನೇ ಗಂಜಿ ಮಾಡಿಕೊಡ್ತಿದ್ದಿದ್ದು. ಜ್ವರಕ್ಕೆ ನಾಲಿಗೆ ಕೆಟ್ಟಿರ್ತದಲ್ಲ, ಹಿಂಗೆ ಗಂಜಿ ಮಾಡಿದರೆ ಸ್ವಲ್ಪನಾರ ತಿನ್ನೋರು. ಅಜ್ಜಮ್ಮ ನೆನಪಾದರು ಅವಳಿಗೆ. ಸರ್ ಎದ್ದವರ ನೋಡ್ಬಿಟ್ಟು ಎದ್ರೆ ಗಂಜಿ ಕುಡಿಸಿ ಬಿಟ್ಟು ಬತ್ತೀನಿ ತಾತ, ನೀವಿಲ್ಲೇ ಇರಿ, ಪಾಪ ಪದೇ ಪದೇ ಮೆಟ್ಲತ್ತದು ಆಗಕ್ಕಿಲ್ಲ ನಿಮಗೆ. ಗಂಜಿ ತೆಗೆದುಕೊಂಡು ಮೇಲೆ ಬಂದಳು ಪ್ರಾರ್ಥನಾ. ಶರಶ್ಚಂದ್ರ ಇನ್ನೂ ಮಲಗೇ ಇದ್ದ. ಅವನ ಸಮೀಪ ಬಂದು ನೋಡಿದಳು. ಸದ್ಯ ಮಲಗವ್ರೆ. ಅವನ ಮುಖವನ್ನೇ ನೋಡಿದಳು. ಎಣ್ಣೆಗೆಂಪಿನ ಅವನ ಮುಖ ಜ್ವರದ ತಾಪಕ್ಕೆ ಪೂರ್ತಿ ಕೆಂಪಾಗಿ ಹೋಗಿತ್ತು. ಬೆವರಿಗೆ ಅವನ ಸೊಂಪಾದ ಕೆಂಚು ಕೂದಲು ವಿಶಾಲವಾದ ಹಣೆಗೆ ಅಂಟಿಕೊಂಡಿತ್ತು.
ತೀಕ್ಷ್ಣ ನೋಟದ ಅವನ ಕಂಗಳು ಇಂದು ಮುಚ್ಚಿವೆ. ಟ್ರಿಮ್ ಮಾಡಿದ್ದ ಗಡ್ಡ, ಮೀಸೆ, ಮುಖ ಬಳಲಿದಂತಿದ್ದರೂ ಸುಂದರವಾಗಿ ಕಂಡಿತವಳಿಗೆ. ಮುಖ ಪ್ರಶಾಂತವಾಗಿತ್ತು. ಮಲಗಿದ್ದಾಗ ಇವಯ್ಯ ಎಷ್ಟು ತಣ್ಣಗವ್ರೆ. ಎಚ್ರ ಇದ್ರೆ ಇವ್ರನ್ನ ನೋಡುದ್ರೆ ನಂಗೆ ನಡ್ಕ ಬತ್ತದೆ. ಪಾಪ ಸುಸ್ತಾಗ್ಬುಟ್ಟವ್ರೆ. ಆದರೂ ಎಷ್ಟು ಚಂದಾಗವ್ರಲ್ಲ. ಅವರ ಕಣ್ಣಲ್ಲಿ ಏನೋ ಅದೆ. ಅದಕ್ಕೆ ಮತ್ತೆ ನನಗೆ ಭಯ ಆಗೋದು. ಏನೋ ಮನಸ್ನಾಗ ಇಟ್ಕೊಂಡು ಕೊರಗ್ತಾವ್ರೆ ಪಾಪ. ಅವ್ರ ಅಮ್ಮನೂ ಇಲ್ವಲ್ಲ ಇಲ್ಲಿ, ಅದಕ್ಕೆ ಅಮ್ಮನ ನೆನೆಸ್ಕೋತಾವ್ರೆ. ಆದರೂ ಈಟೊಂದು ದೊಡ್ಡ ಮನೆನಾಗೆ ಯಾರೂ ಇಲ್ವಾ ಇವ್ರನ್ನ ನೋಡ್ಕೊಳ್ಳೋರು? ಏನೋಪ್ಪ, ಅರ್ಥನೇ ಆಗಕ್ಕಿಲ್ಲ ದೊಡ್ಡ ಜನರ ವಿಷಯ. ಆದರೂ ಪಾಪ ಪ್ರೊಫೆಸರ್ ಸರ್. ಅಮ್ಮ, ನಾನು ಬತ್ತೀನಿ ನಿನ್ನ ಜೊತೆಗೆ. ನಿಧಾನವಾಗಿ ಎಚ್ಚರವಾಗುತ್ತಿದ್ದ ಶರಶ್ಚಂದ್ರ. ನೀನು ನನ್ನಿಂದ ದೂರ ಇರು, ನಿನಗೇ ಒಳ್ಳೆಯದು, ಕಾಡಬೇಡ ನನ್ನ. ಅವನ ಹತ್ತಿರ ಬಂದಳು ಪ್ರಾರ್ಥನಾ. ಬೆವೆತು ಹೋಗಿದ್ದ ಶರಶ್ಚಂದ್ರ. ನಿಧಾನವಾಗಿ ಬೆವರು ಒರೆಸಿದಳು. ಅಲ್ಲೇ ಇದ್ದ ಬಟ್ಟೆಯಿಂದ ಹಣೆಗೆ ಕೈ ಹಚ್ಚಿದಳು. ಜ್ವರ ಇಳಿದಿತ್ತು. ನಿಧಾನಕ್ಕೆ ಕಣ್ಣು ತೆರೆದ ಶರಶ್ಚಂದ್ರ. ಸುತ್ತಲೂ ನೋಡಿದವನ ನೋಟ ಎದುರಿಗಿದ್ದವಳ ಮೇಲೆ ನಿಂತಿತು. ನಂಬಿಕೆ ಬರಲಿಲ್ಲ. ಎರಡೆರಡು ಸಲ ಕಣ್ಣು ಮುಚ್ಚಿ ತೆರೆದು ನೋಡಿದ. ಪ ಪ್ರಾರ್ಥನಾ ನೀನಾ? ಯಾಕೆ ಬಂದೆ ಇಲ್ಲಿಗೆ? ಕಾಲೇಜಿಲ್ವಾ? ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಒಂದೇ ಸಮನೆ ಮಾತಾಡಿ ಆಯಾಸದಿಂದ ಕಣ್ಣು ಮುಚ್ಚಿದ. ಅದಕ್ಕೆ ಹೇಳೋದು ನಿಮಗೆ ಉರಿಸಿಂಗ ಅಂತ ಮತ್ತೆ. ಈಗ ತಾನೇ ಎಚ್ಚರ ಆಗದೆ ಹಿಂಗೆ ಮಾತಾಡಿದ್ರೆ ಆಯಾಸ ಆಗಕ್ಕಿಲ್ವಾ? ಅವನ ಕೈ ಹಿಡಿದು ಗಾಬರಿಯಿಂದ ಹೇಳಿದಳವಳು. ಭಯದಿಂದ ಅವನ ಮುಖ ನೋಡಿದಳು. ಥತ್, ಗಾಬರಿಗೆ ಏನೇನೋ ಮಾತಾಡ್ಬಿಟ್ಟೆ. ತಲೆಗೆ ಮೊಟಕಿಕೊಂಡಳು. ಅವನು ಆಶ್ಚರ್ಯದಿಂದ ಅವಳ ಮುಖವನ್ನೇ ನೋಡುತ್ತಿದ್ದ. ಅವನ ಕೈ ಅವಳ ಹಿಡಿತದಲ್ಲೇ ಇತ್ತು. ಏನೋ ಒಂಥರ ಆಪ್ಯಾಯಮಾನವಾಗಿತ್ತು ಅವನಿಗೆ ಅವಳ ಸನಿಹ, ಸ್ಪರ್ಶ, ಅವಳ ಕಾಳಜಿ. ತನಗೂ ಯಾರೋ ತನ್ನವರು ಇದ್ದಾರೆ ಕಾಳಜಿ ತೋರಿಸಲು ಎನ್ನುವ ಭಾವ ಎಷ್ಟೋ ಸಮಾಧಾನ ಕೊಟ್ಟಿತ್ತು ಅವನಿಗೆ. ಥಟ್ಟನೆ ಎಚ್ಚೆತ್ತವನು ಕೈ ಹಿಂದಕ್ಕೆ ತೆಗೆದುಕೊಂಡ. ಅವಳಿಗೂ ಮುಜುಗರವಾಯಿತು. ತಲೆ ತಗ್ಗಿಸಿದಳು. ಅರ್ಥ ಮಾಡಿಕೊಂಡವನು ಮಾತು ಬದಲಾಯಿಸಿದ. ಏನಂದೆ ನೀನು? ನಾನು ಉರಿಸಿಂಗನಾ? ಧ್ವನಿಯನ್ನು ಗಂಭೀರವಾಗಿಸಿ ಕೇಳಿದ. ಅಯ್ಯೋ ಇಲ್ಲ ಸರ್, ನೀವು ಭಾಳ ಒಳ್ಳೆಯವರು. ಏನೋ ಬಾಯ್ತಪ್ಪಿ ಹಂಗನ್ಬಿಟ್ಟೆ. ಸಾರಿ ಸರ್, ತಪ್ಪಾಯಿತು ಗಾಬರಿಯಿಂದ ಹೇಳಿದಳು. ನಕ್ಕುಬಿಟ್ಟ ಶರಶ್ಚಂದ್ರ. ಅಯ್ಯೋ ಹುಚ್ಚುಡ್ಗಿ, ಸುಮ್ಮನೆ ತಮಾಷೆ ಮಾಡಿದೆ, ಅದಕ್ಕೂ ಗಾಬರಿ ಆಗ್ತೀಯಲ್ಲ ನೀನು. ಅದಿರಲಿ, ಇಲ್ಲಿಗ್ಯಾಕೆ ಬಂದಿದ್ದು ನೀನು? ಒಬ್ಬಳೇ ಬಂದಾ? ಅಯ್ಯೋ ನನ್ನ ಬುದ್ಧಿಗೆ, ತಲೆಗೆ ಮೊಟಕಿಕೊಂಡಳವಳು. ಅದು ಸರ್, ಯಾವುದೋ ಫೈಲ್ಗೆ ನಿಮ್ಮ ಸೈನ್ ಬೇಕಂತೆ, ಮೇಘನಾ ಮೇಡಮ್ ಕೊಟ್ಟು ಕಳಿಸಿದ್ರು. ಕಾರಲ್ಲೇ ಬಂದೆ ಸರ್. ನಿಮ್ಮ ಸ್ಥಿತಿ ನೋಡಿ ಗಾಬರಿ ಆಗ್ಬಿಡ್ತು. ತಾತ ಬಿಟ್ರೆ ಯಾರೂ ಇರಲಿಲ್ವಲ್ಲ, ಅವರೊಬ್ಬರೇ ಆಯ್ತಾರಲ್ಲ, ಅದಕ್ಕೆ ನಾನು ಇಲ್ಲೇ ಉಳಿದ್ಬಿಟ್ಟೆ. ತಗೊಳ್ಳಿ ಸರ್ ಫೈಲು, ಸೈನ್ ಮಾಡಿ ಹೋಯ್ತೀನಿ ನಾನು, ಟೈಮ್ ಆಯಿತು. ಫೈಲ್ ಕೊಟ್ಟಳು ಅವನ ಕೈಗೆ.
ಸೈನ್ ಮಾಡಿ ಅವಳ ಕೈಗೆ ಕೊಟ್ಟವನು, ನನ್ನಿಂದ ನಿಂಗೆ ತೊಂದರೆ ಆಯ್ತು, ಸಾರಿ ಪ್ರಾರ್ಥನಾ ಎಂದ. ಥತ್ ನನ್ನ ಬುದ್ಧಿಗೆ ಎಂದು ತಲೆಗೆ ಮೊಟಕಿಕೊಂಡವಳು, ಸರ್ ಗಂಜಿ ಕುಡಿದು ಮಾತ್ರೆ ತಗೋಬೇಕು ನೀವು, ತಗಳಿ ಕುಡೀರಿ ಎಂದು ಪಾತ್ರೆ ಕೈಗೆತ್ತಿಕೊಂಡು ತಿನ್ನಿಸಲು ಅವನ ಬಾಯಿಯ ಹತ್ತಿರ ಸ್ಪೂನ್ ಹಿಡಿದಳು. ಅವನು ಅವಳ ಮುಖವನ್ನೇ ನೋಡುತ್ತಾ ಕಣ್ತುಂಬಿಕೊಂಡ. ಅಮ್ಮನ ನೆನಪಾಯಿತವನಿಗೆ, ಅವರು ಹೀಗೆ ಮಾಡುತ್ತಿದ್ದರಲ್ಲ. ಯಾಕೆ ಸರ್, ಏನಾಯ್ತಾದೆ? ಏನಾರ ನೋವು ಗೀವು ಆಯ್ತಾ ಇದೆಯಾ? ಕಣ್ಣಲ್ಯಾಕೆ ನೀರು? ಏನಿಲ್ಲ ಪ್ರಾರ್ಥನಾ, ನೀನು ಹೋಗು, ರಂಗಜ್ಜನ ಕರಿ. ನಾನೇನಾರ ತಪ್ಪು ಮಾಡಿದ್ನಾ ಸರ್? ನಾನೇ ತಿನ್ನಿಸ್ತೀನಿ ಬುಡಿ. ಶರಶ್ಚಂದ್ರನಿಗೆ ಅವಳು ತನಗೆ ತೀರಾ ಹತ್ತಿರವಾಗುವುದು ಬೇಕಿರಲಿಲ್ಲ. ಅವಳ ವಿಷಯದಲ್ಲಿ ತಾನು ಸಂಯಮದಿಂದಿರುವುದೇ ಒಂದು ಸವಾಲು ತನಗೆ. ಇನ್ನು ಇವಳು ತನಗೆ ಇಷ್ಟು ಹತ್ತಿರವಿದ್ದರೆ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲಾರೆ. ಸಂಯಮ ಮೀರಿದರೆ? ಬೇಡ ಬೇಡ, ಒಂದ್ಸಲ ಹೇಳಿದರೆ ಅರ್ಥ ಮಾಡ್ಕೋ ಪ್ರಾರ್ಥನಾ, ಹೋಗು ಇಲ್ಲಿಂದ ಗದರಿದ. ಕಣ್ತುಂಬಿಕೊಂಡಳು ಪ್ರಾರ್ಥನಾ. ಅದೇ ಸಮಯಕ್ಕೆ ರಂಗಜ್ಜ ಬಂದರು. ಎದ್ರಾ ಚಂದ್ರಪ್ಪ, ಗಾಬರಿ ಮಾಡ್ಬಿಟ್ಟಿದ್ರಿ ನೀವು. ಈ ಪುಟ್ಟಮ್ಮ ಬಂದಿರಲಿಲ್ಲ ಅಂದರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ನಿನಗೆ ಜ್ವರ ಬಂದಿರೋದು. ಪಾಪ ಇವಳೇ ಡಾಕ್ಟರ್ಗೆ ಹೇಳಿ ನಾನು ಬೇಡ ಅಂದರೂ ಗಂಜಿನೂ ಮಾಡಿದ್ಲು. ಅವಳು ಕೈಯಿಂದ ಕಣ್ಣೀರು ಒರೆಸಿಕೊಳ್ಳುತ್ತಾ ಅವನನ್ನೇ ನೋಡುತ್ತಿದ್ದಳು. ಶರಶ್ಚಂದ್ರ ಅವಳ ಮುಖವನ್ನೇ ನೋಡಿದ ಆಶ್ಚರ್ಯದಿಂದ. ಮುಖವೆಲ್ಲ ಕೆಂಪಗಾಗಿತ್ತು, ಅಡುಗೆ ಮನೆಯಲ್ಲಿ ಇದ್ದುದರಿಂದಲೋ ಏನೋ. ಗಂಜಿ ನೀನೇ ಮಾಡ್ದಾ? ಹ್ಞೂ ಮತ್ತೆ, ತಾತಂಗೆ ಗಂಜಿ ಮಾಡೋಕ್ಕೆ ಬರಲ್ವಂತೆ, ಅದಕ್ಕೆ ನಾನೇ ಮಾಡಿದೆ. ನೀವ್ಯಾಕೆ ನಂಗೆ ಹಂಗೆ ಗದ್ರಿದ್ದು? ಮೂಗು ಕಣ್ಣು ಒರೆಸಿಕೊಳ್ಳುತ್ತಲೇ ಪ್ರಶ್ನಿಸಿದಳು. ಅವಳ ಈ ಕೋಪ ಮುಗ್ಧ ಮಾತಿಗೆ ಅವನಿಗೆ ಆ ಸ್ಥಿತಿಯಲ್ಲೂ ನಗು ಬಂತು. ಅಳಬಾರ್ದು ನೀನು, ಜಾಣೆ ಅಲ್ವಾ? ಹೋಗಲಿ, ಸಾರಿ ಆಯ್ತಾ, ಕಣ್ಣು ಒರೆಸ್ಕೊ. ನೀನು ಹೋಗು ಕಾಲೇಜ್ಗೆ, ನಾನು ತಿಂತೀನಿ, ಓಕೆ? ಅಲ್ಲಿ ನಿಮ್ಮ ಮೇಘನಾ ಮೇಡಮ್ ಕಾಯ್ತಿರ್ತಾರಲ್ವಾ? ಅಯ್ಯೋ ಹೌದು ಸರ್, ಸಾರಿ ಸರ್, ಹುಷಾರು ಸರ್, ಬಾಯ್ ಸರ್. ಫೈಲ್ ಕೈಯಲ್ಲಿ ಹಿಡಿದು ಬಡಬಡನೆ ಇಷ್ಟು ಹೇಳಿ ತಲೆಗೆ ಮೊಟಕಿಕೊಂಡವಳೇ ಕೆಳಗೋಡಿದಳು ಕಾರ್ ಬಳಿಗೆ. ಡ್ರೈವರ್ ಅಂಕಲ್ ಬನ್ನಿ, ಟೈಮ್ ಆಯಿತು. ಕಾರ್ ಏರಿದಳು. ಅವಳು ಹೋದ ದಾರಿಯನ್ನೇ ನೋಡುತ್ತಿದ್ದರು ಇಬ್ಬರು. ಒಳ್ಳೆ ಹುಡುಗಿ, ಭಾರಿ ಚುರುಕು ಚಂದ್ರಪ್ಪ, ಎಷ್ಟು ಬೇಗ ಕೆಲಸ ಮಾಡ್ತಾಳೆ ಅಂತೀನಿ. ಇಷ್ಟು ಚಿಕ್ಕ ವಯಸ್ಸಿಗೇನೆ ಎಲ್ಲ ಗೊತ್ತೈತೆ ಅದಕ್ಕೆ. ಇಂಥ ಒಬ್ಳು ಹೆಣ್ಮಗ ಈ ಮನ್ಯಾಗ ಇರಬೇಕಿತ್ತು, ಮನೆ ನಂದಗೋಕುಲವಾಗದು. ಹ್ಞೂ, ಎಲ್ಲ ಕೇಳ ಕೇಳ್ಕೊಂಡು ಬಂದಿರಬೇಕು ನಿಡುಸುಯ್ದರು ರಂಗಜ್ಜ. ಶರಶ್ಚಂದ್ರ ಇನ್ನೂ ಅವಳ ಗುಂಗಿನಲ್ಲೇ ಇದ್ದ. ಸುಸ್ತು ಕೂಡ ಹಾಗೆಯೇ ಇತ್ತು. ಅವಳು ಮಾಡಿದ್ದ ಗಂಜಿ ತಿಂದಿದ್ದ. ಜ್ವರದ ನಾಲಿಗೆಗೆ ಹಿತವಾಗುವಂತೆ ಉಪ್ಪು ಹುಳಿ ಕಾಳುಮೆಣಸಿನ ಖಾರ ಹಾಕಿದ್ದಳು ಪ್ರಾರ್ಥನಾ. ಅವಳ ಕೈರುಚಿಗೆ ಮನಸ್ಸಿನಲ್ಲೇ ಶ್ಲಾಘಿಸಿದ. ಪರವಾಗಿಲ್ಲ ಹುಡುಗಿ, ಎಲ್ಲ ಕಲ್ತಿದ್ದಾಳೆ, ಮೆಚ್ಚಿದ ಅವಳನ್ನ. ರಂಗಜ್ಜ, ಶಾಂಭವಿ ಎಲ್ಲಿ? ನಿನ್ನೆ ಹೋದವಳು ಇನ್ನೂ ಬಂದಿಲ್ವಾ? ಗೆಳತಿಯ ಮನೆಗೆ ಹೋಗ್ತೀನಿ ಅಂದ್ಲು, ಬಂದಿಲ್ವಾ? ಇಲ್ಲ ಚಂದ್ರಪ್ಪ, ಬಂದಿಲ್ಲ. ಇವಳದು ಬರ್ತಾ ಬರ್ತಾ ಯಾಕೋ ಅತಿಯಾಯಿತು. ರಾತ್ರಿ ಮನೆಗೆ ಬರಬೇಕು ಅನ್ನೋ ಪ್ರಜ್ಞೆ ಇಲ್ಲ ಇವಳಿಗೆ, ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ಲ.
ಅಮ್ಮ ಇದ್ದಿದ್ದರೆ. ಮತ್ತೆ ಅಮ್ಮ ನೆನಪಾದರು ಅವನಿಗೆ. ಹಿಂದೆಯೇ ಪ್ರಾರ್ಥನಾ ಕೂಡ ನೆನಪಾದಳು. ಅವಳಿನ್ನೂ ತನ್ನ ಸನಿಹವೇ ಇದ್ದಾಳೆ ಎಂಬ ಅನ್ನಿಸಿಕೆ ಅವನಿಗೆ. ಅವಳ ಅತ್ತೂ ಅತ್ತೂ ಕೆಂಪಾದ ಕಣ್ಣು, ಅದನ್ನು ಎರಡೂ ಕೈಯಿಂದ ಒರೆಸಿಕೊಳ್ಳುತ್ತಾ ಅವಳು ಪುಟ್ಟ ಮಕ್ಕಳ ಹಾಗೆ ತನಗೆ ತನ್ನ ಬಗ್ಗೆಯೇ ಕಂಪ್ಲೇಂಟ್ ಮಾಡಿದ ರೀತಿ ನೆನೆದು ನಗು ಬಂತವನಿಗೆ.